ಫೆಬ್ರವರಿ ಎರಡು ವಸಂತ ಪಂಚಮಿಯಂದು ಯಾವ ಮನೆಯಲ್ಲಿ ಈ ವಸ್ತುವನ್ನು ತಿನ್ನಲಾಗುತ್ತದೆಯೋ ಆ ಮನೆಯಲ್ಲಿ ತಾಯಿ ಲಕ್ಷ್ಮೀದೇವಿ ಓಡು ಬರುತ್ತಾಳೆ. ಸಾಕ್ಷಾತ್ ಲಕ್ಷ್ಮೀದೇವಿ ಮನೆಯಲ್ಲಿ ಬಂದು ನೆಲೆಸುತ್ತಾಳೆ. ವರ್ಷವಿಡೀ ನಿಮಗೆ ಸಂಪತ್ತಿನ ಕೊರತೆ ಇಲ್ಲ. ಸ್ನೇಹಿತರೆ, ವಸಂತ ಪಂಚಮಿಯಂದು ನೀವು ಏನೂ ಮಾಡದೇ ಇದ್ದರೂ ಪರವಾಗಿಲ್ಲ, ಆದರೆ ಈ ವಸ್ತುಗಳನ್ನು ತಪ್ಪದೇ ತಿನ್ನಬೇಕು. ನೀವು ಶ್ರೀಮಂತರಾಗುವುದು ಖಚಿತ. ನಿಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಿಸುವುದಲ್ಲದೆ ಸುಖ ಸಮೃದ್ಧಿ ಖಂಡಿತ ಹೆಚ್ಚಾಗುತ್ತದೆ. Vasant panchami ಹಬ್ಬವು ಹಿಂದೂ ಧರ್ಮದಲ್ಲಿ ವಿಶೇಷ ಮಹತ್ವವನ್ನು ಹೊಂದಿದೆ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ವಸಂತ ಪಂಚಮಿಯನ್ನು ಪ್ರತಿ ವರ್ಷ ಮಾಘ ಮಾಸದ ಶುಕ್ಲ ಪಕ್ಷದ ಐದನೇ ದಿನದಂದು ಆಚರಿಸಲಾಗುತ್ತದೆ. ಈ ವರ್ಷ ವಸಂತ ಪಂಚಮಿಯನ್ನು ಕೆಲವು ಸ್ಥಳಗಳಲ್ಲಿ ಫೆಬ್ರವರಿ ಎರಡರಂದು ಮತ್ತು ಕೆಲವೊಂದು ಕಡೆಗಳಲ್ಲಿ ಫೆಬ್ರವರಿ ಮೂರರಂದು ಆಚರಿಸಲಾಗುತ್ತದೆ. ಈ ದಿನ ಸರಸ್ವತಿ ದೇವಿಯನ್ನು ಪೂಜಿಸಲಾಗುತ್ತದೆ. ಆದ್ದರಿಂದ ಇದನ್ನು ಸರಸ್ವತಿ ಪೂಜೆ ಎಂದು ಕರೆಯಲಾಗುತ್ತದೆ. ವಸಂತ ಪಂಚಮಿಯನ್ನು Basant panchami ಅಂತಲೂ ಕರೆಯಲಾಗುತ್ತದೆ. ಹಿಂದೂ ಧರ್ಮದ ನಂಬಿಕೆಗಳ ಪ್ರಕಾರ ಸಂಗೀತ ಮತ್ತು ಕಲಿಕೆಯ ದೇವತೆಯಾದ ಸರಸ್ವತಿ ದೇವಿಯನ್ನು ಪೂಜಿಸುವುದರ ಜೊತೆಗೆ ಈ ದಿನದಂದು ಕೆಲವು ವಸ್ತುಗಳನ್ನು ತಿನ್ನುವುದರಿಂದ ಜೀವನದಲ್ಲಿ ಸಂತೋಷ ಮತ್ತು ಸಂಪತ್ತು ಬರುತ್ತದೆ. ಇದರ ಹೊರತಾಗಿ ವಸಂತ ಪಂಚಮಿಯಂದು ಶಾಸ್ತ್ರಗಳಲ್ಲಿ ಕೆಲವು ವಸ್ತುಗಳ ಬಗ್ಗೆ ವರ್ಣನೆ ಮಾಡಲಾಗಿದೆ. ಆ ವಸ್ತುಗಳನ್ನು ಸರಸ್ವತಿ ದೇವಿಗೆ ನೈವೇದ್ಯ ಮಾಡುವುದು ಮತ್ತು ವಿಷ್ಣು ದೇವಗೆ ಅರ್ಪಿಸುವುದು ಹಾಗೂ ಕಾಮದೇವನಿಗೆ ಶ್ರದ್ಧಾಪೂರ್ವಕವಾಗಿ ವಿಧಿವಿಧಾನಗಳೊಂದಿಗೆ ಅರ್ಪಿಸುವುದರಿಂದ ಹಾಗೂ ಇದರ ಸೇವನೆಯನ್ನು ಪ್ರಸಾದದ ರೂಪದಲ್ಲಿ ತಿನ್ನುತ್ತೀರೋ ನಿಮಗೆ ಭಗವಾನ್ ವಿಷ್ಣು, ತಾಯಿ ಸರಸ್ವತಿ ಮತ್ತು ಕಾಮದೇವನ ಆಶೀರ್ವಾದ ಕೃಪೆ ನಿಮಗೆ ಸಿಗುತ್ತದೆ. ಇದರಿಂದ ನಿಮಗೆ ಪ್ರತಿಯೊಂದು ಕಾರ್ಯಕ್ಷೇತ್ರದಲ್ಲಿ ಸಫಲತೆ ಸಿಗುತ್ತದೆ ಮತ್ತೆ ನಿಮ್ಮ ಎಲ್ಲ ಕೆಲಸಗಳು ಯಾವುದೇ ಅಡಚಣೆ ಇಲ್ಲದೆ ಭಗವಾನ್ ವಿಷ್ಣು, ಮಾತಾ ಸರಸ್ವತಿ ದೇವಿಯ ಕೃಪೆಯಿಂದ ಬೇಗನೆ ಪೂರ್ಣವಾಗುತ್ತದೆ. ನೀವು ನಿಮ್ಮ ಮುಂದಿನ ಜೀವನದಲ್ಲಿ ಶುಭ ಫಲಗಳನ್ನು ನೋಡಲು ಸಿಗುತ್ತದೆ. ಸ್ನೇಹಿತರೆ, ಇದರ ಜೊತೆಗೆ ಶಾಸ್ತ್ರಗಳಲ್ಲಿ ಅಂತಹ ಕೆಲವು ವಸ್ತುಗಳ ಬಗ್ಗೆ ಹೇಳಲಾಗಿದೆ. ವಸಂತ ಪಂಚಮಿಯಂದು ಆ ವಸ್ತುಗಳನ್ನು ಅಪ್ಪಿತಪ್ಪಿಯೂ ಸೇವಿಸಬಾರದು. ಇದರಿಂದ ನಿಮ್ಮ ಜೀವನದಲ್ಲಿ ಶುಭ ಫಲಗಳ ಸ್ಥಳದಲ್ಲಿ ಅಶುಭ ಫಲಗಳನ್ನು ನೋಡಲು ಸಿಗುತ್ತದೆ. ಇದರಿಂದ ಎಲ್ಲ ದೇವಾನುದೇವತೆಗಳು ನಿಮ್ಮ ಮೇಲೆ ಕೋಪಗೊಳ್ಳಬಹುದು. ಆದ್ದರಿಂದ ಈ ವಸ್ತುಗಳನ್ನು ಸೇವಿಸಲೇಬಾರದು. ಸ್ನೇಹಿತರೆ, ಈ ವಿಡಿಯೋದ ಮೂಲಕ ತಿಳಿಯೋಣ ವಸಂತ ಪಂಚಮಿಯಂದು ಯಾವ ವಸ್ತುಗಳನ್ನು ಸೇವಿಸಬೇಕು ಹಾಗೂ ಯಾವ ವಸ್ತುಗಳನ್ನು ಸೇವಿಸಬಾರದು ಎಂಬುದನ್ನು ತಿಳಿಯೋಣ.
ಪಂಚಾಂಗದ ಪ್ರಕಾರ ವಸಂತ ಪಂಚಮಿ ಹಬ್ಬವನ್ನು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಫೆಬ್ರವರಿ ಎರಡರಂದು ಆಚರಿಸಲಾಗುವುದು. ಈ ದಿನ ಸರಸ್ವತಿ ಪೂಜೆಯ ಮುಹೂರ್ತ ಬೆಳಗ್ಗೆ ಏಳರಿಂದ ಏಳೂವರೆಯವರೆಗೆ ಪ್ರಾರಂಭವಾಗಲಿದ್ದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಇರುತ್ತದೆ. ಈಗ ಬನ್ನಿ ಸ್ನೇಹಿತರೆ, ವಸಂತ ಪಂಚಮಿಯಂದು ಯಾವ ವಸ್ತುಗಳನ್ನು ಸೇವಿಸಬೇಕು ಎಂಬುದನ್ನು ಮೊದಲು ತಿಳಿಯೋಣ. ಒಂದು, ಸಾಸಿವೆ ಸೊಪ್ಪಿನ ಪಲ್ಯ. ಸ್ನೇಹಿತರೆ, ವಸಂತ ಪಂಚಮಿಯಂದು ಸಾಸಿವೆ ಸೊಪ್ಪಿನ ಪಲ್ಯ ತಿನ್ನುವುದನ್ನು ತುಂಬಾನೇ ಶುಭವೆಂದು ಹೇಳಲಾಗುತ್ತದೆ. ಏಕೆಂದರೆ ಹಳದಿ ಬಣ್ಣವು ದೇವಿ ಸರಸ್ವತಿಯ ಪ್ರತೀಕವಾಗಿದೆ ಹಾಗೂ ಚಳಿಗಾಲದಲ್ಲಿ ಈ ಸೊಪ್ಪನ್ನು ತಿನ್ನುವುದರಿಂದ ಆರೋಗ್ಯಕ್ಕೆ ಬಹಳ ಒಳ್ಳೆಯದು ಮತ್ತು ಹಸಿರು ಬಣ್ಣದ ಸೊಪ್ಪುಗಳೆಂದರೆ ಶ್ರೀಹರಿಗೆ ತುಂಬಾನೇ ಪ್ರಿಯ. ಹಾಗಾಗಿ ಈ ಸೊಪ್ಪನ್ನು ದೇವರಿಗೆ ಅರ್ಪಿಸುವುದನ್ನು ಬಹಳ ಶುಭವೆಂದು ನಂಬಲಾಗಿದೆ. ವಸಂತ ಪಂಚಮಿಯ ದಿನ ಈ ಸೊಪ್ಪನ್ನು ತಿನ್ನುವುದರಿಂದ ಸುಖ ಸಮೃದ್ಧಿ ಪ್ರಾಪ್ತಿಯಾಗುತ್ತದೆ. ಇದರಿಂದ ದೇವಿ ಸರಸ್ವತಿ ಸಂತೋಷಪಟ್ಟು ನಿಮಗೆ ಶುಭ ಫಲಗಳನ್ನು ನೀಡುತ್ತಾಳೆ ಮತ್ತು ಜ್ಞಾನದಲ್ಲಿ ವೃದ್ಧಿಯಾಗುತ್ತದೆ. ಎರಡು, ಸಿಹಿ ಕುಂಬಳಕಾಯಿ ಪಲ್ಯ. ಸಿಹಿ ಕುಂಬಳಕಾಯಿ ಪಲ್ಯವನ್ನು ವಸಂತ ಪಂಚಮಿಯಂದು ವಿಶೇಷವಾಗಿ ಮಾಡಲಾಗುತ್ತದೆ. ಏಕೆಂದರೆ ಇದು ಹಳದಿ ಬಣ್ಣದಾಗಿರುತ್ತದೆ. ಈ ಹಳದಿ ಬಣ್ಣವನ್ನು ಈ ಹಬ್ಬದ ಪ್ರಮುಖ ಬಣ್ಣ ಎಂದು ಹೇಳಲಾಗುತ್ತದೆ. ಹಳದಿ ಬಣ್ಣವು ಜ್ಞಾನ, ವೃದ್ಧಿ, ಸಕಾರಾತ್ಮಕ ಶಕ್ತಿಯ ಪ್ರತೀಕವಾಗಿದೆ ಮತ್ತು ದೇವಿ ಸರಸ್ವತಿ ಹಾಗೂ ಭಗವಾನ್ ವಿಷ್ಣುವಿನ ಇಷ್ಟವಾದ ಬಣ್ಣವಾಗಿದೆ. ಇದನ್ನು ದೇವರಿಗೆ ಅರ್ಪಿಸಿ ನೀವು ಕೂಡ ತಿನ್ನಬೇಕು. ಇದರಿಂದ ನಿಮ್ಮ ಬುದ್ಧಿಶಕ್ತಿ ಹೆಚ್ಚುತ್ತದೆ ಹಾಗೂ ಒಳ್ಳೆಯ ಸಕಾರಾತ್ಮಕ ಫಲಗಳು ನೀವು ಪಡೆಯುತ್ತೀರಿ. ಮೂರು, ತಾಯಿ ಸರಸ್ವತಿ ದೇವಿಗೆ ಹಳದಿ ಹಣ್ಣುಗಳೆಂದರೆ ತುಂಬಾ ಪ್ರಿಯ. ಈ ಹಣ್ಣುಗಳನ್ನು ನೀಡುವ ಮೂಲಕ ತಾಯಿ ನಿಮ್ಮ ಆರಾಧನೆಯನ್ನು ಸಂಪೂರ್ಣವಾಗಿ ಒಪ್ಪಿಕೊಳ್ಳುತ್ತಾಳೆ ಮತ್ತು ನಿಮ್ಮನ್ನು ಆಶೀರ್ವದಿಸುತ್ತಾಳೆ. ಬಂಗಾಳಿ ಸಮುದಾಯದ ಜನರು ವಸಂತ ಪಂಚಮಿಯಲ್ಲಿ ಮಾತಾ ಸರಸ್ವತಿಗೆ ಬಾರೆ ಹಣ್ಣನ್ನು ನೀಡಿದ ನಂತರವೇ ಆಹಾರವನ್ನು ತೆಗೆದುಕೊಳ್ಳುತ್ತಾರೆ. ಈ ದಿನ ಖಂಡಿತವಾಗಿಯೂ ಐದು ತರಹದ ಹಣ್ಣುಗಳಲ್ಲಿ ಬಾರೆಹಣ್ಣು ಹಣ್ಣನ್ನು ಸಹ ಸೇರಿಸಿ ನಂತರ ನೀವು ಇದನ್ನು ಪ್ರಸಾದವಾಗಿ ಗ್ರಹಿಸಿ. ನಾಲ್ಕು, ತಾಯಿ ಸರಸ್ವತಿಗೆ ಕಡಲೆ ಹಿಟ್ಟಿನ ಲಡ್ಡುವನ್ನು ಅರ್ಪಿಸುವ ಮೂಲಕ ಅವಳು ಸಂತೋಷವಾಗುತ್ತಾಳೆ ಮತ್ತು ಸಂತೋಷ ಹಾಗೂ ಸಮೃದ್ಧವಾಗಿರಲು ನಿಮ್ಮನ್ನು ಆಶೀರ್ವದಿಸುತ್ತಾಳೆ. ಜೊತೆಗೆ ನಿಮ್ಮ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ಹೆಚ್ಚಿಸುತ್ತಾಳೆ. ಸರಸ್ವತಿ ಪೂಜೆಯ ದಿನದ ಈ ಉಪಾಯಗಳು ಜ್ಞಾನ ಮತ್ತು ಸಂಪತ್ತನ್ನು ಹೆಚ್ಚಿಸುತ್ತದೆ. ಒಂದು, ಜ್ಯೋತಿಷ್ಯದ ಪ್ರಕಾರ ವಸಂತ ಪಂಚಮಿ ದಿನದಂದು ಹಳದಿ ಬಟ್ಟೆಗಳನ್ನು ಧರಿಸಿ ಮತ್ತು ಓಂ ಐಂ ವಾಗ್ದೇವಾಯಿ ವಿಜಯದಿಮಾಯಿ ದೇವಿಯನ್ನು ಪೂಜಿಸಿ. ತನ್ನೋ ದೇವಿ ಪ್ರಚೋದಯಾತ್ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಿ. ತಾಯಿಗೆ ಹಳದಿ ಹೂವುಗಳು ಮತ್ತು ಹಳದಿ ಅಕ್ಕಿಯನ್ನು ಸಹ ನೀಡಿ. ಇದನ್ನು ಮಾಡುವುದರಿಂದ ಮಕ್ಕಳು ತಾಯಿಯ ಆಶೀರ್ವಾದವನ್ನು ಪಡೆಯುತ್ತಾರೆ ಮತ್ತು ಅವರ ಜ್ಞಾನವೂ ಹೆಚ್ಚಾಗುತ್ತದೆ.
ಎರಡು, ಮಾತಾ ಸರಸ್ವತಿಯ ಆರಾಧನೆಗಾಗಿ ಹಳದಿ ಶ್ರೀಗಂಧವನ್ನು ಸೋಸಿಡಿ ಮತ್ತು ತಾಯಿಯನ್ನು ಈ ಶ್ರೀಗಂಧದಿಂದ ಆರಾಧಿಸಿ. ಪೂಜಿಸುವಾಗ ತಾಯಿಯ ಪಾದಗಳನ್ನು ಮುಟ್ಟಿದ ನಂತರ ಶ್ರೀಗಂಧವನ್ನು ಒಂದು ಬಟ್ಟಲಿನಲ್ಲಿ ಇರಿಸಿ. ಇದರ ನಂತರ ಪ್ರತಿದಿನ ಸ್ನಾನ ಮಾಡಿದ ನಂತರ ಸರಸ್ವತಿ ದೇವಿಯನ್ನು ಧ್ಯಾನಿಸುವಾಗ ನೀವು ಪರೀಕ್ಷೆಗೆ ಹೋದಾಗ ನಂತರ ಅದನ್ನು ಕಿವಿಗಳ ಮೂಲದಲ್ಲಿ ಅನ್ವಯಿಸಿ. ಇದನ್ನು ಮಾಡುವುದರ ಮೂಲಕ ನೀವು ಪರೀಕ್ಷೆಯಲ್ಲಿ ಉತ್ತಮ ಪ್ರದರ್ಶನ ನೀಡುತ್ತೀರಿ ಮತ್ತು ನೀವು ರಾಹು ಅದರ ಪರಿ ದುಷ್ಪರಿಣಾಮಗಳಿಂದ ಸಹ ತೊಡೆದು ಹಾಕುತ್ತೀರಿ. ಮೂರು, ನಿಮ್ಮ ವಿವಾಹಿತ ಸಂಬಂಧಗಳಲ್ಲಿ ನೀವು ಪ್ರೀತಿಯನ್ನು ಉಳಿಸಿಕೊಳ್ಳಲು ಬಯಸಿದರೆ vasant panchami ದಿನದಂದು ನೀವು ಭಗವತಿ ರತಿ ಮತ್ತು ಕಾಮದೇವ ಅವರನ್ನು ಪೂಜಿಸಬೇಕು ಮತ್ತು ಅವರಿಗೆ ಹೂವುಗಳನ್ನು ಅರ್ಪಿಸಬೇಕು. ವಸಂತ ಪಂಚಮಿಯ ದಿನದಂದು ಇದನ್ನು ಮಾಡುವ ಮೂಲಕ ನಿಮ್ಮ ವಿವಾಹಿತ ಸಂಬಂಧದಲ್ಲಿ ಪ್ರೀತಿ ಹಾಗೆ ಉಳಿಯುತ್ತದೆ. ನಾಲ್ಕು, ನಿಮ್ಮ ಮಗುವಿಗೆ ಮಾತನಾಡುವಲ್ಲಿ ಸಮಸ್ಯೆ ಇದ್ದರೆ, ಅಂದರೆ ಅವರ ಮಾತು ಸ್ಪಷ್ಟವಾಗಿಲ್ಲ, ಆಗ ವಸಂತ ಪಂಚಮಿಯ ದಿನದಂದು ನಾಲಿಗೆಯ ಮೇಲೆ ಬೆಳ್ಳಿ ಒಳಚರಂಡಿಯನ್ನು ಹೊಂದಿರುವ ಓಂ ಆಕಾರವನ್ನು ಮಾಡಿ. ಇದು ನಿಮ್ಮ ಮಗುವನ್ನು ಮಾತಿನ ದೋಷದಿಂದ ಮುಕ್ತಗೊಳಿಸುತ್ತದೆ. ಪುರಾಣಗಳ ಪ್ರಕಾರ ಬ್ರಹ್ಮಾಂಡದ ಎಲ್ಲ ಪ್ರಾಣಿಗಳಿಗೆ ಮಾತಾ ಸರಸ್ವತಿಯ ವೀಣದ ಸುಮಧುರ ಧ್ವನಿಯೊಂದಿಗೆ ಭಾಷಣ ಸಿಕ್ಕಿತು. ಅಂತಹ ಪರಿಸ್ಥಿತಿಯಲ್ಲಿ ಈ ಕ್ರಮಗಳನ್ನು ತೆಗೆದುಕೊಳ್ಳುವ ಮೂಲಕ ನಿಮ್ಮ ಮಗುವನ್ನು ಮಾತಿನ ದೋಷದಿಂದ ಮುಕ್ತಿಗೊಳಿಸಬಹುದು. ಐದು, ವಸಂತ ಪಂಚಮಿಯ ದಿನದಂದು ಮಾತಾ ಸರಸ್ವತಿಯನ್ನು ಪೂಜಿಸುವಾಗ ಖಂಡಿತವಾಗಿಯೂ ಪೆನ್ ಮತ್ತು ಪುಸ್ತಕ ಸೇರಿಸಿ ಎಂಬುದನ್ನು ನೆನಪಿನಲ್ಲಿಡಿ. ಈ ಪರಿಹಾರದಿಂದ ಬುಧನ ಸ್ಥಾನವು ಅನುಕೂಲಕರವಾಗಿರುತ್ತದೆ ಮತ್ತು ಮಾತಾ ಸರಸ್ವತಿಯ ಆಶೀರ್ವಾದದೊಂದಿಗೆ ಅನ್ವೇಷಕನ ಬುದ್ಧಿಶಕ್ತಿ ಬೆಳೆಯುತ್ತದೆ ಮತ್ತು ಮೆಮೊರಿ ಶಕ್ತಿಯನ್ನು ಬಲಪಡಿಸುತ್ತದೆ ಎಂದು ನಂಬಲಾಗಿದೆ. ಆರು, ನಿಮ್ಮ ಮಗು ಅಧ್ಯಯನದಿಂದ ಓಡಿ ಹೋದರೆ ಅಥವಾ ಅಧ್ಯಯನ ಮಾಡಲು ಅನಿಸದಿದ್ದರೆ ವಸಂತ ಪಂಚಮಿಯಂದು ತಾಯಿ ಸರಸ್ವತಿಗೆ ಹಳದಿ ಹೂವುಗಳು ಮತ್ತು ಹಸಿರು ಹಣ್ಣುಗಳನ್ನು ಅರ್ಪಿಸಿ. ಇದನ್ನು ಮಾಡುವುದರ ಮೂಲಕ ನಿಮ್ಮ ಮಗನ ಮನಸ್ಸು ತಾಯಿ ಸರಸ್ವತಿಯ ಆಶೀರ್ವಾದದೊಂದಿಗೆ ಅಧ್ಯಯನದಲ್ಲಿ ತೊಡಗುತ್ತದೆ. ಏಳು, ವಸಂತ ಪಂಚಮಿಯ ದಿನದಂದು ಮಾತಾ ಸರಸ್ವತಿಯನ್ನು ಪೂಜಿಸುವಾಗ ಖಂಡಿತವಾಗಿಯೂ ಕೇಸರಿ ಮತ್ತು ಹಳದಿ ಶ್ರೀಗಂಧದ ಮರವನ್ನು ಒಳಗೊಂಡಿರುತ್ತದೆ. ಇದು ಸ್ಥಳೀಯರಿಗೆ ಜ್ಞಾನ ಮತ್ತು ಸಂಪತ್ತನ್ನು ನೀಡುತ್ತದೆ. ಜ್ಯೋತಿಷ್ಯದಲ್ಲಿ ಇದನ್ನು ಗುರುಗೆ ಸಂಬಂಧಿಸಿದ ವಾಸ್ತು ಎಂದು ಕರೆಯಲಾಗುತ್ತದೆ. ವೀಕ್ಷಕರೇ, ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಇಂತಹ ಮುಂದಿನ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.